ಯೋಗಾಸನ ಯೋಗಾಸನ ಅನ್ನೋ ವಿಷಯ ಬಂದಾಗ ನಾವು ತಿಳ್ಕೊಳ್ಬೇಕಾಗಿರೋದು ಈ ಯೋಗಾಸನ ಅನ್ನೋದು ಯಾವಾಗ ಬಂತು, ಹೇಗೆ ಬಂತು, ಯಾಕೆ ಬಂತು ಅಂತ. ಯಾಕೆ ಅಂತ ಹೇಳಿದ್ರೆ, ತ್ರೇತಾಯುಗದ ಪ್ರಕಾರ ವಶಿಷ್ಠ ಮಹಾಮುನಿಗಳು ಶ್ರೀರಾಮಚಂದ್ರ ಪ್ರಭುಗಳಿಗೆ ಯೋಗಾಭ್ಯಾಸವನ್ನು ಮಾಡಿಸಿ ಅವರಿಗೆ ಮರ್ಯಾದ ಪುರುಷೋತ್ತಮ ಎಂಬ ಬಿರುದನ್ನು ಸಹ ಬಂದಿರುವುದು ತಾವು ಕೇಳಿಪಟ್ಟಿದ್ದೀರ. ಆದ್ದರಿಂದ ವಶಿಷ್ಠ ಮಹಾಮುನಿಗಳು ಆ ಗ್ರಂಥವನ್ನು ರಚಿಸಿದ್ದಾರೆ, ಯೋಗ ವಾಸಿಷ್ಠ ಎಂಬ ಗ್ರಂಥವನ್ನು ರಚಿಸಿದ್ದಾರೆ. ಅಲ್ಲಿಂದ ಯೋಗಾಸನಗಳು ಪ್ರಾರಂಭ ಆಗಿರೋದು. ಹೀಗೆ ಬರ್ತಾ ಪತಂಜಲಿ ಮುನಿಗಳು ಹಾಗೆ ಅನೇಕ ಋಷಿಮುನಿಗಳು ಯೋಗಾಭ್ಯಾಸವನ್ನು ಮಾಡಿ ಅದನ್ನು ಉಳಿಸ್ಕೊಂಡು ಬಂದಿದ್ದಾರೆ. ಈಗಷ್ಟೇ ನಮ್ಮ ಬಿ ಕೆ ಎಸ್ ಅಯ್ಯಂಗಾರ್ ಮೈಸೂರಿನವರು, ಅವರು ಕೂಡ ಯೋಗಾಸನಗಳನ್ನು ಅಭ್ಯಾಸ ಮಾಡಿ ಯೋಗ ದೀಪಿಕಾ ಅಂತ ಪುಸ್ತಕವನ್ನು ರಚನೆ ಮಾಡಿ ಅದರಲ್ಲಿ ಯಾವ್ಯಾವ ಕಾಯಿಲೆಗಳಿಗೆ ಯಾವ್ಯಾವ ಆಸನಗಳು ಮಾಡಿದರೆ ಗುಣಪಡಿಸಬಹುದು ಅನ್ನೋ ವಿಚಾರವನ್ನು ಬಹಳಷ್ಟು ಸೂಕ್ಷ್ಮವಾಗಿ ಸಂಕ್ಷಿಪ್ತವಾಗಿ ವಿವರಣೆ ಕೊಟ್ಟಿದ್ದಾರೆ ಯೋಗ ದೀಪಿಕಾ ಪುಸ್ತಕದಲ್ಲಿ. ನಾನು ಕೂಡ ಆ ಯೋಗ ದೀಪಿಕಾ ಅನ್ನೋ ಪುಸ್ತಕವನ್ನು ನೋಡಿಕೊಂಡು ಆಸನಗಳನ್ನು ಮಾಡಿ ಕಲಿತು ನನಗೆ ಇರತಕ್ಕಂತಹ ಕಾಯಿಲೆಗಳನ್ನು ದೂರ ಮಾಡಿಕೊಂಡಿದ್ದೀನಿ ಅನ್ನೋದಕ್ಕೆ ನನಗೆ ನಾನೇ ಉದಾಹರಣೆ. ಹಾಗೆ ನಾನು ಇನ್ನೊಬ್ಬರಿಗೆ ಇವಾಗ ಈ ಆಸನದ ಬಗ್ಗೆ ಮಾಹಿತಿ ಕೊಡೋಕ್ಕೋಸ್ಕರ ಸಂದರ್ಶನ ಮಾಡಿ ಯೋಗಾಸನ ಪ್ರದರ್ಶನ ಕೊಟ್ಟು ಇಲ್ಲಿವರೆಗೂ ಬರ್ತಾ ಇದ್ದೀನಿ. ಅದರಲ್ಲಿ ಪ್ರಾರಂಭದಲ್ಲಿ ನಾವು ಯೋಗಾಸನ ಮಾಡಬೇಕಾದ್ರೆ ಯಾವ್ದು ಮಾಡಬೇಕು, ವಸ್ತ್ರಗಳು ಯಾವ ಯಾವ ಥರ ಹಾಕ್ಕೊಳ್ಬೇಕು ಅನ್ನೋದು ಮುಖ್ಯ. ಪ್ರಾರಂಭದಲ್ಲಿ ಲಘು ವ್ಯಾಯಾಮ ಅಂತ ಹೇಳ್ತಾರೆ, ಫ್ರೀ ಎಕ್ಸಸೈಸಸ್, ಅದನ್ನು ಮಾಡಬೇಕು. ಯಾಕೆ ಅಂದರೆ ನಾವು ಮಲಗಿರುವಾಗ ನರನಾಡಿಗಳೆಲ್ಲ ಮಲ್ಕೊಂಡ್ಬಿಟ್ಟಿರುತ್ತೆ, ಅದು ಎಚ್ಚೆತ್ಕೊಳ್ಬೇಕು. ಅದು ಎಚ್ಚೆತ್ಕೊಳ್ಬೇಕಂದ್ರೆ ಈ ಲಘು ವ್ಯಾಯಾಮಗಳು ಮಾಡಬೇಕು. ಲಘು ವ್ಯಾಯಾಮದಲ್ಲಿ ಬಹಳಷ್ಟು ಇದೆ. ಇವಾಗ ಎಷ್ಟೋ ಜನ ಪಾರ್ಕ್ ವಾಕಿಂಗ್ ಹೋಗ್ತಾರೆ, ನಿಂತಿದ್ದ ಜಾಗದಲ್ಲೇ ಮಾಡ್ತಾರೆ, ಹೀಗೆ ಬೇರೆ ಬೇರೆ ಥರ ಲಘು ವ್ಯಾಯಾಮಗಳು ಬರುತ್ತೆ. ನಾವು ನಮಗೆ ಕಾಲಾವಕಾಶ ಬಹಳ ಕಮ್ಮಿ ಈಗಿನ ಕಾಲದಲ್ಲಿ, ಎಲ್ಲೂ ಹೋಗೋಕ್ಕಾಗಲ್ಲ. ಆದ್ದರಿಂದ ಮನೆಗಳಲ್ಲೇ ನಾವು ನಿಂತಿದ್ದ ಜಾಗದಲ್ಲೇ, ಇರೋ ಜಾಗದಲ್ಲೇ ನಾವು ಲಘು ವ್ಯಾಯಾಮಗಳನ್ನು ಮಾಡ್ಬೋದು. ಲಘು ವ್ಯಾಯಾಮ ಅಂತ ಹೇಳಿದರೆ ನಾನು ಆಸನ ಮಾಡಿ ತೋರಿಸ್ತೀನಿ ಯಾವ ಥರ ಅಂತ ಹೇಳಿ. ಆ ಲಘು ವ್ಯಾಯಾಮಗಳಲ್ಲಿ ಯಾವುದು ಮುಖ್ಯವಾಗಿದೆಯೋ, ಕೈ, ಕಾಲು, ನಮ್ಮ ಹೊಟ್ಟೆ ಭಾಗ ಅದೆಲ್ಲ ಸಡಿಲ, ನಮ್ಮ ದೇಹದ ಎಷ್ಟು ಅಂಗಾಂಗಗಳು ಜಾಯಿಂಟ್ಸ್ ಬರುತ್ತೆ ಅದೆಲ್ಲ ಸಡಿಲಗೊಳಿಸೋದಕ್ಕೋಸ್ಕರ ಲಘು ವ್ಯಾಯಾಮಗಳನ್ನು ಮಾಡ್ಕೊಂಡು ಬರಬೇಕು. ನಮಸ್ಕಾರ. ಯೋಗಾಸನದ ಪ್ರಾರಂಭದಲ್ಲಿ ಲಘು ವ್ಯಾಯಾಮಗಳನ್ನ ಅಂದರೆ ಫ್ರೀ ಎಕ್ಸಸೈಸಸ್ ಮಾಡಿಕೊಂಡು ಆ ನಂತರ ನಾವು ಬೇರೆ ಆಸನಗಳು ಮಾಡಬೇಕಾಗುತ್ತೆ. ಯಾವ ರೀತಿ ಲಘು ವ್ಯಾಯಾಮಗಳು ಯಾವ್ಯಾವ್ದು ಮಾಡಬೇಕು ಅನ್ನೋದನ್ನು ನಾನು ನಿಮಗೆ ಇವಾಗ ತೋರಿಸ್ತೀನಿ. ಪ್ರಾರಂಭದಲ್ಲಿ ಜಿಗಿತ, ಕಾಲುಗಳನ್ನು ಮುಂಭಾಗ ಮಾಡುವಂಥದ್ದು, ಆನಂತರ ಹಿಂಭಾಗ ಮಾಡುವಂಥದ್ದು, ಕೈಗಳು ಪಕ್ಕದಲ್ಲಿ ಇಟ್ಕೊಂಡು ಆನಂತರ ಪಕ್ಕಕ್ಕೆ ಜಿಗಿಯೋದು. ಒಂದೊಂದು ಕ್ರಿಯೆ ಐದೈದು ಸರಿ ಮಾಡಿದ್ರೆ ಸಾಕು. ಈಗ ಪಕ್ಕಕ್ಕೆ ಹಿಂದೆ ಮುಂದೆ ಎರಡೂ ಕೈಗಳು ನಮ್ಮ ಸೊಂಟದ ಪಕ್ಕ ಪಕ್ಕ ಇಲ್ಲಿ ಇಟ್ಕೊಂಡು ಮಾಡುವಂಥದ್ದು. ಈಗ ಕಾಲನ್ನು ಎತ್ತಿ ಮೊಣಕಾಲು ಎದೆಗೆ ತಾಕ್ಸಂಥದ್ದು.
ನಂತರ ಎರಡು ಕೈಗಳ ಮೇಲೆತ್ತಿ ಕಾಲು ಅಗಲ ಮಾಡಿ ಮಾಡುವಂಥದ್ದು. ದೇಹದ ಜಾಯಿಂಟ್ಗಳು ಎಲ್ಲೆಲ್ಲಿದೆಯೋ ಅಲ್ಲಿಗೆ ಅನ್ವಯಿಸುವಂತಹ ಫ್ರೀ ಎಕ್ಸಸೈಸ್. ಇದು ಕಾಲು ಜೋಡಿಸ್ಬಿಟ್ಟು ಅದೇ ರೀತಿ ಮತ್ತು ಎರಡು ಕೈಗಳು ಸಮವಾಗಿ ಅಗಲಿಸ್ಬಿಟ್ಟು ಭುಜನ ಎರಡು ಕೈಗಳನ್ನು ತೆಗೆಯೋದು, ಭುಜಗಳ ಸಮೇತ ಅಗಲ ಮಾಡೋದಕ್ಕೆ ಐದು ಸರಿ. ಮತ್ತು ಕೈಗಳನ್ನು ಕಾಲು ಒಂದೆಡೆ ಇಷ್ಟು ದೂರ ಮಾಡಿ ಹಿಂಭಾಗದಿಂದ ಮುಂದ್ಗಡೆ ಐದು ಸರಿ, ಮತ್ತು ಮುಂಭಾಗದಿಂದ ಹಿಂದ್ಗಡೆ. ಮತ್ತು ದೇಹದ ಭಾಗ ಅಗಲಿಸ್ಬಿಟ್ಟು ಹೊಟ್ಟೆ ಭಾಗನ ಒಳಭಾಗ ತರೋದು. ಇದೆಲ್ಲ ಲಘು ವ್ಯಾಯಾಮ ಅಂತ ಹೇಳ್ತಾರೆ. ಇದಾದ ನಂತರ ಸೊಂಟದ ಮೇಲೆ ಕೈ ಇಟ್ಕೊಂಡ್ಬಿಟ್ಟು ಸೊಂಟನ ತಿರುಗಿಸೋದು ಐದು ಸರಿ ಹೀಗೆ ಮತ್ತು ಐದು ಸರಿ ಹೀಗೆ. ಅಭ್ಯಾಸ ಆದ ನಂತರ ಎಷ್ಟು ಸರಿ ಬೇಕಾದ್ರೂ ಮಾಡ್ಬೋದು ನೀವು. ಮತ್ತು ಕತ್ತಿನ ಭಾಗ ತಿರುಗಿಸೋದು. ಜಾಸ್ತಿ ಬಿ ಪಿ ಇರೋರು ಈ ಕತ್ತಿನ ಭಾಗ ತಿರುಗಿಸೋಕ್ಕೆ ಹೋಗಬಾರ್ದು, ತಲೆ ಚಕ್ಕರ್ ಹೊಡೆಯುತ್ತೆ. ಇದಾದ ನಂತರ ಕಾಲುಗಳನ್ನು ಕೈಗಳು ಸಮವಾಗಿ ಇಟ್ಕೊಂಡು ಕಾಲು ನೇರವಾಗಿ ಕೈಗೆ ತಾಕ್ಸೋದು. ಹಾಗೆ ಎರಡು ಕಾಲು, ಹಾಗೆ ಪಕ್ಕಕ್ಕೆ ಎಡಗಾಲು, ಬಲಗಾಲು ಎಡಗಾಲು ಸಮವಾಗಿ ಮಾಡಿಕೊಳ್ಬೇಕು. ನಂತರ ಬೇಸಿಗೆ ಹೊಡೆಯೋದು, ಬೈಠಕ್ ಅಂತ ಹೇಳ್ತಾರೆ ಅದು. ಇದು ಹೊಡೆಯುವಾಗ ಹಿಪ್ಸ್ ಇದು ಹಿಮ್ಮಡಿ ಮೇಲ್ಭಾಗ ಬರಬೇಕು. ಐದು ಸರಿ ಮಾಡ್ಕೊಳ್ಳೋಣ. ಇದಾದ ನಂತರ ದಂಡ ಹೊಡೆಯೋದು, ಸಮದಂಡ ನೇರವಾಗಿ ಮೂರು ಸರಿ, ಒಂದು, ಆಮೇಲೆ ಹಿಂದೆ ಮುಂದೆ. ಉಸಿರಾಟ ಸಾಮಾನ್ಯವಾದ ಉಸಿರಾಟ. ಮತ್ತು ಎರಡು ಕೈಗಳು ಅಗಲ ಮಾಡಿ ಕಾಲುಗಳನ್ನು ಸೊಂಟದಿಂದ ಕೆಳಗೆ ಬಗ್ಗಿ ಬಲಗೈ ಎಡಗಾಲಿಗೆ, ಎಡಗೈ ಬಲಗಾಲಿಗೆ ಸೊಂಟ ಸಮೇತ ತಿರುಗಿಸಿ. ಅದ ನಂತರ ಕೈ ಒಳಗೆ ಹೊರಗೆ ಒಳಭಾಗ, ಹೊರಗೆ ಒಳಗೆ ಒಳಭಾಗ. ಆನಂತರ ಕಾಲುಗಳನ್ನು ಪೂರ್ತಿ ನೆಲಕ್ಕೆ ಸ್ಪರ್ಶ ಮಾಡಿ ಕೂತ್ಕೊಳ್ಳುವಂಥದ್ದು. ಇದು ನೆಲಕ್ಕೆ ತಾಗಿರಬೇಕು.
ಹೀಗೆ ಮೂರರಿಂದ ಐದು ಸರಿ. ಅಭ್ಯಾಸ ಪ್ರಾರಂಭದಲ್ಲಿ ಮೂರು ಸರಿ ಮಾಡಿ. ಇಷ್ಟೆಲ್ಲ ಬೇಗ ಉಸಿರಾಟದ ಕ್ರಿಯೆ ಹೆಚ್ಚಾಗುತ್ತೆ. ಆ ಉಸಿರಾಟದ ಕಂಟ್ರೋಲ್ ಮಾಡೋಕ್ಕೋಸ್ಕರ ಸಮಸ್ಥಿತಿಯಲ್ಲಿ ನಿಂತ್ಕೊಂಡ್ಬಿಟ್ಟು ಕೈಗಳನ್ನು ಮೇಲೆತ್ತಿ ನಮಸ್ಕಾರ ಸ್ಥಿತಿಗೆ ಬರೋದು ನಿಧಾನಕ್ಕೆ. ಇಲ್ಲಿ ಉಸಿರಾಡಬೇಕು, ಸಾಮಾನ್ಯವಾದ ಉಸಿರಾಟ. ಮತ್ತು ಉಸಿರನ್ನು ಆಚೆ ಬಿಡ್ತಾ ಎರಡು ಕೈಗಳು ಕೆಳಭಾಗ. ಇದು ಮಾಡೋ ಉದ್ದೇಶ ಏನಂತಂದರೆ ಉಸಿರಾಟದ ಕ್ರಿಯೆ ಕಮ್ಮಿ ಆಗಿರುತ್ತೆ. ಇಷ್ಟು ಉಸಿರನ್ನ ಒಳ ಒಳಗಡೆ ತಗೊಳ್ತಾ ಕೈ ಮೇಲೆ ಮಾಡೋದು, ಉಸಿರನ್ನ ಹೊರಭಾಗ ಹಾಕ್ತಾ ಕೈ ಕೆಳಭಾಗ ಹಾಕೋದು.
ಹೆಚ್ಚಿನ ವಿಡಿಯೋಗಳಿಗಾಗಿ ಮಿತ್ರರ ಮಿತ್ರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಒತ್ತಿ.